ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to YouTube channel Dream with Deepa. ನಾನು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ ನೋಡಿ. ಇವತ್ತಿನಿಂದ ನಾನು ಫಸ್ಟ್ ಡೇ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಯಾಕೋ ಗೊತ್ತಿಲ್ಲ, ಇವತ್ತೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ಆ ಭಗವಂತ ರಾಯರನ್ನ ನಂಬಿದ್ದೀನಿ. ಅದಕ್ಕೆ ಆ ಭಗವಂತ ಇವತ್ತು ಈ ದಾರಿ ಮಾಡಿಕೊಟ್ಟಿದ್ದಾರೆ. ನಾನು ಇವತ್ತು ಮಾರ್ನಿಂಗ್ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ನಾನು ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೆ ಮಾರ್ನಿಂಗ್ ಎದ್ದು ಬೇಗ ಎದ್ದೊಳ್ದೆ. ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತಲೇ ಗೊತ್ತಿರಲಿಲ್ಲ. ಬಟ್ ಮಾಡ್ತಾಯಿದ್ರೆ ಎಲ್ಲ ಪ್ರತಿಯೊಂದು ಗೊತ್ತಾಗುತ್ತಲ್ಲ ಅನ್ನೋ ಇದರಲ್ಲಿ ಪ್ರತಿಯೊಂದು ನಾನು ಮಾಡ್ತಾ ಬಂದೆ. ಹಾಗೆ ನಾನು ಇವತ್ತು ಮಾರ್ನಿಂಗ್ ಎದ್ದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ನೀರು ಹಾಕಿ ಹಾಗೆ ರಂಗೋಲಿ ಬಿಡಿಸ್ತಾ ಇದ್ದೀನಿ ನೋಡಿ. ರಂಗೋಲಿ ನನಗೆ ಯಾಕೋ ತುಂಬ ಇಷ್ಟ ಆಯಿತು. ರಂಗೋಲಿ ಬಿಡಿಸ್ತಾ ಇದ್ದರೆ ನನಗೇನೋ ಒಂಥರ ಖುಷಿ. ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮನೆ ಮುಂದ್ಗಡೆ ನೀರು ಹಾಕಿ ಸ್ವಲ್ಪ ಹಾಗೆ ರಂಗೋಲಿ ಹಾಕ್ತಾಯಿದ್ರೆ ಏನೋ ಒಂಥರ ಖುಷಿ. ಅವ್ರ ಮನೆಯಲ್ಲಿ ಏನೋ ಕಳೆ ಬಂದಂಗೆ. ಅದಕ್ಕೆ ಎಲ್ಲರ ಮನೆಯಲ್ಲಿ ಮಿಸ್ಸೇ ಮಾಡಲ್ಲ ರಂಗೋಲಿ ಹಾಕೋದು ಹಾಗೆ ನೀರು ಹಾಕೋದು ಹಾಗೆ. ನೀರು ಹಾಕಿ ಪ್ರತಿಯೊಬ್ಬರು ರಂಗೋಲಿ ಹಾಕ್ತಾರೆ. ನಾನು ಅಷ್ಟೇ ರಂಗೋಲಿ ಹಾಕಿ ಪೂರ್ತಿ ಕಂಪ್ಲೀಟ್ ಮಾಡ್ಕೊಬಂದೆ ಹೊರಗಡೆ ಎಲ್ಲ. ಹಾಗೆ ಇವತ್ತು ಕಿಚನಿಗೆ ಬಂದು ನಾನು ಕಾಫಿ ಮಾಡ್ಕೊಂಡು ಕುಡಿತಾಯಿದ್ದೀನಿ. ಕಾಫಿ ಮಾತ್ರ ನಾನು ಮಿಸ್ ಮಾಡಲ್ಲ. ಏನೇ ಮಿಸ್ ಆದರೂ ಕೂಡ ಕಾಫಿ ಮಾತ್ರ ನಾನು ಮಿಸ್ ಮಾಡಲ್ಲ. ಅದು ನನಗೆ ಅಭ್ಯಾಸ ಆಗ್ಬಿಟ್ಟಿದೆ. ಕಾಫಿ ಕುಡಿಯೋದು ಮಾತ್ರ ಮಿಸ್ಸೇ ಮಾಡಲ್ಲ. ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ಕಾಫಿ ಕುಡಿತೀನಿ. ಹಾಗೆ ಕಿಚನಲ್ಲಿ ತಿಂಡಿ ಮಾಡಿಕೊಂಡು ಹಾಗೆ ಸ್ವಲ್ಪ ಮುದ್ದೆ ಸಾಂಬಾರು ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಆ ಕಡೆ ಗ್ಯಾಸ್ ಮೇಲೆ ಮುದ್ದೆಗೆ ಮತ್ತು ಬೇಳೆ ಸಾಂಬಾರಿಗೆ ಇಕ್ಕಿದ್ದೀನಿ. ಮುದ್ದೆಗೆ ಮಾಮೂಲಿ ಗೊತ್ತೇ ಗೊತ್ತಿರುತ್ತೆ. ಬೇಳೆ ಸಾರಿಗೆ ತೊಗರಿ ಬೇಳೆ ಹಾಕಿ ಸ್ವಲ್ಪ ಮೂಲಂಗಿ, ಕ್ಯಾರೆಟು, ನೌಕಲ್ಲು ಇದ್ದರೆ ನೌಕಲ್ಲು ಮತ್ತು ಆಲೂಗಡ್ಡೆ ಹಾಕಿ ನುಗ್ಗೆಕಾಯಿ ಹಾಕಿ ನಾನು ಬೇಯ್ಸೋಕೆ ಇಕ್ಕಿದ್ದೀನಿ ನೋಡಿ. ಅದು ಒಂದು ವಿಸಿಲ್ ಬಂತು. ಅದಕ್ಕೆ ಆಫ್ ಮಾಡಿಬಿಟ್ಟು ಈ ಕಡೆ ಹಂಗೆ ಪಾತ್ರೆಗಳು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ, ಜಾಸ್ತಿ ಆಯ್ತು ಅಂದ್ಬಿಟ್ಟು ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಜಾಸ್ತಿ ಇತ್ತು ಪಾತ್ರೆಗಳೇನೋ, ತೊಳೆದು ತೊಳೆದು ಇಟ್ಕೊತಾ ಇರ್ತೀನಿ. ನನ್ನ ಪಾತ್ರೆಗಳು ನನ್ನ ಸಿಂಕಲ್ಲಿದ್ದರೆ ನಂಗೆ ಸಮಾಧಾನ ಅನಿಸಲ್ಲ. ಅದು ಮುದ್ದೆ ಮಾಡಿಕೊಂಡು ಆ ಕಡೆ ಊಟ ಮಾಡಿಕೊಂಡೆ ಪಾತ್ರೆಗಳು ತೊಳ್ಕೊತಾ ಇರ್ತೀನಿ. ಹಾಗೆ ಹಾಗೆ ಆ ಕಡೆ ಮುದ್ದೆ ಅಕ್ಕಿ ಕೂಡ ಬೆಂದಿತ್ತು. ಆ ಕಡೆ ಹಸಿಟ್ಟು ಹಾಕಿ ಸ್ವಲ್ಪ ಬೇಯ್ಸೋಕೆ ಇಕ್ಕಿದ್ದೀನಿ. ಹಾಗೆ ಸಾಂಬಾರು ಕೂಡ ವಿಸಿಲ್ ಬಂದಿತ್ತಲ್ಲ, ಅದು ವಿಸಿಲ್ ತೆಗ್ದು ಸ್ವಲ್ಪ ಈ ಕಡೆಗೆ ಅನ್ನ ಫ್ರೀ ಬಿಟ್ಟಿಲ್ಲ ಗ್ಯಾಸು. ಹಾಗೆ ಅನ್ನಕ್ಕೆ ಇಕ್ಕಿದೆ. ಅನ್ನ ಬೇಯೋಷ್ಟೊತ್ಗೆ ಸಾಂಬಾರು ಎಲ್ಲ ಸ್ವಲ್ಪ ಬೇಗ ಆಗ್ಬಿಡುತ್ತಲ್ಲ ಅಂತ ಈ ಕಡೆ ಮುದ್ದೆ ಮಾಡೋಷ್ಟೊತ್ಗೆ ಸಾಂಬಾರಿಗೆ ಇಕ್ಕಿದೆ. ಸಾಂಬಾರಿಗೆ ನಾನು ಮನೆಯಲ್ಲೇ ಮಾಡಿರೋ ಮಸಾಲೆ ಮತ್ತು ಮೆಣಸಿನ ಪುಡಿ ಹಾಕಿ ಸ್ವಲ್ಪ ಕಲಸಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಹಾಗೆ ಮುದ್ದೆ ಮಾಡ್ಕೊಂಡಿದ್ದಾಯಿತು. ಮುದ್ದೆ ಕೂಡ ಬೆಂದಿತ್ತು. ಮುದ್ದೆ ಮಾಡಿಕೊಂಡು ಹಾಟ್ ಬಾಕ್ಸಲ್ಲಿ ಹಾಕಿ ಇಕ್ಕಿ ಮತ್ತು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ ಅಂತ ನೋಡಿ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಬಾಣಲಿಗೆ ಎಣ್ಣೆ, ಸ್ವಲ್ಪ ಸಾಸಿವೆ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ಸಾಂಬಾರಿಗೂ ಒಗ್ಗರಣೆ ಅನ್ನೋದಿದ್ರೇ ಚೆನ್ನಾಗಿರುತ್ತಲ್ವ. ಅದಕ್ಕೆ ನಾನು ಸಾಂಬಾರಿಗೆ ಮಾತ್ರ ಮಿಸ್ ಮಾಡಲ್ಲ ಒಗ್ಗರಣೆನ. ಅದಕ್ಕೆ ಒಗ್ಗರಣೆ ಹಾಕಿದೆ. ಹಾಗೆ ಸ್ವಲ್ಪ ಟಿಫನ್ ಮಾಡ್ಕೊಂಬಿಡೋಣ ಅಂತ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗೊಜ್ಜು ಮಾಡ್ಕೊಂಬಿಡೋಣ ಅಂತ ಸ್ವಲ್ಪ ಬಾಣಲಿಗೆ ಎಣ್ಣೆ, ಸ್ವಲ್ಪ ಸಾಸಿವೆ ಹಾಕಿ, ಕಡಲೆ ಬೀಜ, ಕಡಲೆಬೇಳೆ ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು, ಹಾಗೆ ಅನ್ನ ಕೂಡ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಮಿಕ್ಸ್ ಮಾಡಿಕೊಂಡು ಎಲ್ಲ ಬಾಕ್ಸ್ಗೆಲ್ಲ ಹಾಕಿ ಇಕ್ಕಿ ಕಲಸಿಕ್ದೆ. ಸ್ವಲ್ಪನೇ ಮಾಡೋದು ನಾನು ಪುಳಿಯೋಗರೆ, ಮತ್ತು ವೈಟನ್ನು ಬೇರೆದು ಮಾಡ್ಕೊತೀನಿ. ನಮ್ಮ ಸಾಂಬಾರ್ಗೆ ಅದು ನನಗಿಷ್ಟ ಸಾಂಬಾರಿಗೆ, ಮತ್ತು ಅದೆಲ್ಲ ಸ್ವಲ್ಪ ಬಾಕ್ಸೆಲ್ಲ ತಿನ್ನೋದಕ್ಕೆ ಹೋಗಲ್ಲ, ಅದಕ್ಕೆ ಸ್ವಲ್ಪ ನಾನು ವೈಟ್ ರೈಸೇ ಮಾಡ್ಕೊಂಬಿಡ್ತೀನಿ. ನನಗೆ ಸಾಂಬಾರಲ್ಲಿ ತಿಂದರೆ ಏನೋ ಒಂಥರ ಸಮಾಧಾನ. ಹಾಗೆ ಪಾತ್ರೆಗಳು ಮಾಡಿದ್ವೆಲ್ಲ ಪಾತ್ರೆಗಳಿತ್ತು, ಅದಕ್ಕೆ ಅದನ್ನೆಲ್ಲ ಕ್ಲೀನಾಗಿ ತೊಳೆದಿಟ್ಕೊಂಬಿಡೋಣ ಅನ್ನೋಷ್ಟೊತ್ತಿಗೆ ನಮ್ಮ ಯಜಮಾನ್ರಿಗೆ ಟೈಮ್ ಆಯಿತು. ಹಾಗೆ ಊಟ ಹಾಕ್ಕೊಂಡು ಬೇಗ ಬೇಗ ಎತ್ಕೊಂಡು ಕೊಡೋಣ ಅಂತ ಬೇಗ ಬೇಗ ತೊಳಿತಾ ಇದ್ದೀನಿ ನೋಡಿ. ಅವ್ರಿಗೆ ಟೈಮ್ ಆಯಿತು ಅಂದರೆ ಮತ್ತೆ ಊಟ ತಿಂದಿರಾಗ್ಬಿಡ್ತಾರೆ ಅಂದ್ಬಿಟ್ಟು ಬಾಕ್ಸ್ಗೆಲ್ಲ ಹಾಕಿಕ್ಕಿದ್ದೀನಿ. ಇನ್ನೇನು ಊಟ ಹಾಕ್ಕೊಂಡು ಕೊಡೋದಷ್ಟೇ. ಅಷ್ಟೊತ್ತು ಕಿಚನೆಲ್ಲ ಕ್ಲೀನಾಗಿ ರೆಡಿ ಮಾಡ್ಕೊ ಇಟ್ಕೊಂಡೆ. ಹಾಗೆ ನೋಡಿ ನಮ್ಮ ಯಜಮಾನ್ರಿಗೆ ಬಾಕ್ಸು ಎತ್ಕೊಂಡೋಗಿ ಕೊಟ್ಟು ಮತ್ತು 3 ಮುದ್ದೆ ನಾನು ಸಾಂಬಾರು ಎತ್ಕೊಂಡೋಗಿ ಕೊಡ್ತಾಯಿದ್ದೀನಿ. ಅವ್ರು ತಿಂದ್ಬಿಟ್ಟು ಹೋದ್ರೇನೆ ಅವ್ರಿಗೊಂಥರ ಫೀಲ್ ಅನಿಸುತ್ತೆ. ಅವ್ರು ಮಾರ್ನಿಂಗ್ ಹೊತ್ತು ಮಾತ್ರ ಮುದ್ದೆ ಇರಲೇಬೇಕು, ಅವ್ರು ಯಾವತ್ತೂ ಮಿಸ್ ಮಾಡಲ್ಲ ಮಾರ್ನಿಂಗು ಈವ್ನಿಂಗು. ಮಧ್ಯಾಹ್ನ ಮಾತ್ರನೇ ರೈಸ್ ತಿನ್ನೋದು, ಇನ್ನು ಮಾರ್ನಿಂಗು ಮತ್ತು ಈವ್ನಿಂಗೆಲ್ಲ ಮುದ್ದೆ. ಹಾಗೆ ನಂದು ಅವರೆಲ್ಲ ಹೋದರು, ನಮ್ಮ ಯಜಮಾನ್ರು ಹೋದರು. ಅದಕ್ಕೆ ನಾನು ಮೂಲ ಮನೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಬಂದೆ. ಎಲ್ಲ ಕ್ಲೀನ್ ಆಯಿತು, ಕಿಚನೆಲ್ಲ ಆಯಿತು. ಹಾಗೆ ಹಾಲೆಲ್ಲ ಸ್ವಲ್ಪ ಕ್ಲೀನಾಗಿದ್ದಿಲ್ಲ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಎಷ್ಟು ಕ್ಲೀನ್ ಮಾಡಿದ್ರು ನಮ್ಮ ಮನೇಲಿ ಕಸ ಬೀಳ್ತಾನೆ ಇರ್ತೈತೆ. ನನ್ನ ಮಗಳು ಸ್ವಲ್ಪ ತುಂಟಾಟ, ಅದಕ್ಕೆ ಅವಳು ಮಾಡೋ ಕೆಲಸದಲ್ಲಿ ಎಲ್ಲ ಕಸ ಸ್ವಲ್ಪ ಜಾಸ್ತಿನೇ ಬೀಳ್ತಾ ಇರ್ತೈತೆ. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ.